A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹೋಳಿ ಹಬ್ಬ ಹಿನ್ನೆಲೆ ವಿಜಯಪುರದ ನಗರದ ಗಾಂಧಿಚೌಕ್ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ನಡೆಯಿತು. ಗಾಂಧಿಚೌಕ್ ಸಿಪಿಐ, ಪಿಎಸ್ಐ ನೇತೃತ್ವದಲ್ಲಿ ಹಿಂದೂ ಮುಸ್ಲಿಂ ಮುಖಂಡರ ಜೊತೆಗೆ ಶಾಂತಿ ಸಭೆಯನ್ನ ನಡೆಸಿದ್ರು. ಅಲ್ಲದೆ ಹೋಳಿ ಹಬ್ಬದಲ್ಲಿ ಅಹಿತಕರ ಘಟನೆಗಳು ಆಗದಂತೆ ಮುಖಂಡರು ಕ್ರಮವನ್ನ ಕೈಗೊಳ್ಳಬೇಕು, ಹಬ್ಬವನ್ನ ಶಾಂತಿಯುತವಾಗಿ ಆಚರಣೆ ಮಾಡಬೇಕು ಅಂತ ಮುಖಂಡರಿಗೆ ತಿಳಿಸಿದ್ರು. ಅದಕ್ಕಾಗಿ ಪೊಲೀಸರ ಜೊತೆಗೆ ಮುಖಂಡರು ಸಾಥ್ ನೀಡಬೇಕು ಅಂತ ಕಿವಿ ಮಾತು ಕೂಡ ಹೇಳಿದ್ರು.
ಇಪ್ಪತ್ತೈದಕ್ಕೆ ಹೋಳಿ ಮಾಡ್ತೀರಾ ಅಥವಾ ರಂಗಪಂಚಮಿ ಮಾಡ್ತಾರೆ?
ಇಪ್ಪತ್ತೈದು ಬಂದ್ ಸರ್, ಇಪ್ಪತ್ತೈದು.
ಇಪ್ಪತ್ತೈದು
ಇದು ಬಂದು ಬಾಂಡೆ ಸರ, ರಂಗಪಂಚಮಿ ಐದು
ಐತೆ ಇಲ್ಲ.
ರಾತ್ರಿ ರಾತ್ರಿ ಕೊಡ್ತೀರ.
ದಿವಸದಿಂದ ಐದು ದಿವಸ.
ಅದು ಮಾಡ್ತೀರಿ?
ಏ, ಭಾಳ
ಏ, ಅದು ಮಾಡ್ತಾರೆ. ಭಾಳ ರೇರ್ ಐತಿ ಸರ್, ಸ್ವಲ್ಪ ಸರ್ ಎಲ್ಲಿಗಾರ ಒಂದು.
ಹೌದು ಹೌದು.
ಅದೇ ಬೇಡ, ಮತ್ತೆ ಸರ್ ಜೋರು ಮಾಡತ್ತಿಲ್ಲ ಸರ್.
ನಮ್ಮಲ್ಲಿ ಇಲ್ಲಿ ಬಾಂಡೆ ಜೋರಾಗೋದು ತಾಂಡಗಳು ಸರ್, ತಾಂಡ ಅವ ಹಬ್ಬ ಸರ್
ಅವ್ರದ್ದು ದೊಡ್ಡ ಹಬ್ಬ.
ಅವ್ರವ್ರು ಮಾಡಕತ್ತಾರಲ್ಲಿ ಅಲ್ಲಿ ಇದು ಸೋಲಾಪುರದೊಳಗೆ
ಅದು.
ಹಾಂ,
ಬಜಾರ್
ಸ್ಪೆಷಲಿ ಎಲ್ಲ ನಮ್ಮ ಈ ರಾಠೋಡ್ ಕಂಪನಿ ಒಂದು ಚಲೋ ಲೀಡರ್ಶಿಪ್ ವೈಸ್ ಮಾಡಕತ್ತಾರ.
ಒಂದೇ ಕಡೆ, ಒಂದೇ ಕಡೆ.
ಅವ್ರದ್ದು ದೊಡ್ಡ
ಮುಂದೆಲ್ಲ ಅಲ್ಲಿ ರೈನ್ ವಾಟರ್ ಅದೆಲ್ಲ ಮಾಡತ್ತಾರೆ.
ಅವ್ರ ದೊಡ್ಡ ಆಕ್ಚುಲಿ ಮೂಲ ಅವ್ರದೇ ಹಬ್ಬ ಸರ್.
ಸ್ವಲ್ಪ ಅವು ಗಂಡಸ ಮಕ್ಳು ಹುಟ್ಟಿದ್ದು ಭಾಳ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ಎಲ್ಲ.
ಹೌದು ಹೌದು, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲ. ಸೊ ಮತ್ತೆ ಯಾರಾದ್ರೂ ಏನಾದ್ರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದ್ರು ಸಲಹೆ ಸೂಚನೆಗಳು ಅಂತ ಹಿಂಗ್ ಮಾಡಿದ್ರೆ ಸರಿ ಆಗ್ತೈತಿ ಅಂತ ಇದ್ರೆ ಹೇಳ್ರಪ್ಪ.
ಸರ್, ಏನು ಮಾಡಕ್ ಹೋಗ್ಬೇಡ್ರಿ, ನೀವು ನಿಶ್ಚಿತವಾಗಿರ್ರಿ, ಏನೂ ತೊಂದರೆ ಆಗೋದಿಲ್ಲ.
ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ, ಸಾಥ್
ಏನಿಲ್ಲ ಸರ್,
ಹಾಗೇನಾರ ಆದ್ರೂ ನಾವು ಇಲ್ಲೇ ಇರ್ತೀವಿ, ನಾವು ನೀಗಿಸ್ಕೊಂಡು ಬರೋದು.
ಏನಿಲ್ಲ ಸರ್. ನನ್ನ ಪರವಾಗಿ ಏನಂತಂತಂದ್ರೆ ಜಿಲ್ಲಾಡಳಿತ ಆಗಿರ್ಬೋದು, ಇಲ್ಲ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಾಗಿರ್ಲಿ, ಏನೇ ಅನ್ಯಾಯ ಆಗಲಿ, ಅಲ್ಲಿಂದ ಯಾವಾದರೂ ದುರ್ಘಟನೆ ನಡೆಯಲಿ, ಡಿಪಾರ್ಟ್ಮೆಂಟ್ ಏನಂದ್ರೆ ನಿಷ್ಪಕ್ಷಪಾತವಾಗಿ ಏನದ ಯಾರೇ ಇರಲಿ, ಇವತ್ತು ಹಿಂದೂ ಇರಲಿ ಮುಸ್ಲಿಂ, ಯಾರು ಅವ್ರು ಕೆಟ್ಟ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ನೇರವಾಗಿ ಕಾನೂನು ಪ್ರಕಾರ ಅವ್ರಿಗೆ ಏನಂದ್ರೆ ಶಿಕ್ಷೆ ಕೊಡ್ಬೇಕು. ನಿಷ್ಪಕ್ಷಪಾತದಿಂದ ಹೋಗ್ಬೇಕಷ್ಟೇ.
ಹೌದು, ಇಂಪಾರ್ಷಿಯಲ್ ಆಗಿ ನಾವು ಮಾಡಿದೆವು ಅಂತಂದ್ರೆ ಇವನ್ ಆರೋಪಿಗೂ ಹೌದಪ್ಪ ಕರೆಕ್ಟ್ ಪರ್ಸನ್ಗೆ
ಹಾ, ಎಸ್,
ಮಾಡ್ಯಾರ.
ಪೊಲೀಸರು ಹಿಡಿದಾರ ಅಂತ ಹೇಳಿ ಅವ್ರಿಗೂ ಸಮಾಧಾನ ಆಗ್ಬೇಕು.
ಸಮಾಧಾನ ಸರ್.
ಡಾಕ್ಟರ್ ಸಾಹೇಬ್ರೆ, ಅವ್ರಿಗೆ ಏನು ಹೇಳೋ ಅವಶ್ಯಕತೆ ಇಲ್ರಿ.
ಹೌದು.
ಅವರು ಬಿಜಾಪುರನಾಗ ಸಂಧಿ ಸಂಧಿ ಅವ್ರಿಗೆ ಗೊತ್ತದ, ಬಿಜಾಪುರದ ನರನಾಡಿ ಎಲ್ಲ ಗೊತ್ತದ.
ಇಲ್ಲ ಸರ್, ಮಾಂತೇಶ್ ದ್ಯಾಮವ್ವ ಸರ್ ಇಲ್ರಿ.
ಮತ್ತ ಅವ್ರು ಬಂದಾರಪ್ಪ ಅಂತಂದ್ರ ದಾಂಧಲಿ ಮಾಡೋರು ಹೊರಗೆ ಬೀಳೋರ್ ಸುದ್ದಿ ಹೊರಗೆ ಬೀಳುದಿಲ್ಲ.
ಎಲ್ಲ ಪರಿಚಯ ಸರ್.
ಯಾಕಂದ್ರ ಬಡಿಗೆ ಬಿರುಸದ ಅವ್ರ ಬಡಿಗೆ ರುಚಿನೂ ತಿಂದವ್ರು ಭಾಳ ಮಂದಿ ಅದಾರ.
ಈಗ ಅಲ್ಲ, ಈಗ
ಅಷ್ಟೇ ಅಲ್ಲೇ ಮಾಡ್ಕೊಂಡು ಹೋಗ್ತೇವಿ ಅಂತ ಹೇಳಿ ಅಷ್ಟೇ.
ಸ್ವಲ್ಪ ನೀರಿಗೆ ವಿಶೇಷ ಈ ಸಲ ಬರಗಾಲ ಭಾಳ ಐತಿ, ಸ್ವಲ್ಪ ಹೇಳ್ತೀವಿ ಸರ್.
ಹೌದು. ಸೊ ಅದಕ್ಕೆ ಮೇನ್ ಇವೆಂಟ್ದವ್ರು ಬರ್ತಾರಂತ ನಾ ಕಾಯ್ಕೊಂಡು ಕೂತಿದ್ದೆ.
ಹಾ, ಅವ್ರಿಗೆ ಹೇಳ್ಬೇಕು ಫಸ್ಟ್.
ಈ ಇವೆಂಟ್ ಪರ್ಮಿಷನ್ ತೊಗೊಂಡಾರ
ಇವೆಂಟ್ ಪರ್ಮಿಷನ್ ಒಂಬತ್ತರಿಂದ ಐದು ಗಂಟೆವರೆಗೆ ಪರ್ಮಿಷನ್ ಕೇಳ್ಯಾರ ಅವರು. ಬಟ್ ನಾವು
ಸರ್? ಎಷ್ಟು ಜನ?
ನಮ್ಮಲ್ಲಿ ಸಹ ಒಂದು ಒಬ್ಬರೇ
ಒಂದು.
ಆಮೇಲೆ ಅಲ್ಲಿ ಸೊಲ್ಲಾಪುರ ಹತ್ರ ಒಬ್ಬರು ಮಾಡಕತ್ತಾರೆ.
ಗೌಡ ಮತ್ತೆ ಹೆಂಗಪ್ಪ, ಎಲ್ಲಾರು ಏನ್ ಹೇಳ, ಎಲ್ಲ ಹುಡುಗರು ಪರಿಚಯ ಇದಾರ. ಅಟ್ಲೀಸ್ಟ್ ನೀವು ಇವೆಂಟ್ ಮಾಡೋರ್ಗಾರ ಕರೆಸ್ತಾರೆ ಅಂತ ನಾನು ತಿಳ್ಕೊಂಡಿನಿ. ಸೊ ಎಲ್ಲ ಪರಿಚಯ ಹುಡುಗರಿಗೆ ಏನ್ ಜಾಸ್ತಿ ಏನ್ ಹೇಳೋ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಉದ್ದೇಶ ಏನಪ್ಪಾ, ಹೋಳಿ ಹಬ್ಬ ಇದೆ, ಶಾಂತ ರೀತಿಯಿಂದ ಹಬ್ಬ ಆಚರಿಸ್ಬೇಕು ಅನ್ನೋ ಉದ್ದೇಶ ಅಷ್ಟೇ. ನಮ್ಗಿಂತ ಚೆನ್ನಾಗಿ ನಿಮ್ಗೆಲ್ಲ ಗೊತ್ತಿದೆ. ನಮ್ಮ ಕರ್ನಾಟಕದಾಗ ಬೇರೆ ಡಿಸ್ಟ್ರಿಕ್ಟ್ಗೆ ಬೇರೆ ಊರಿಗೆ ಕಂಪೇರ್ ಮಾಡಿ ನೋಡಿದ್ರೆ ಬಿಜಾಪುರದಾಗಂತೂ ಯಾವಾಗೂ ಏನೂ ಒಂದ್ ಸಣ್ಣ ಇನ್ಸಿಡೆಂಟು ಆಗಿಲ್ಲ. ಆಮೇಲೆ ಆಗಿದ್ರೂ ಬಿಜಾಪುರದಾಗ ಒಂದ್ ಏನ್ ವೈಶಿಷ್ಟ್ಯ ಅಂತಂದ್ರ, ಆ ಏನೇ ಘಟನೆ ಆಗ್ಲಿ ಅದನ್ನ ವೈಯಕ್ತಿಕ ಅವ್ರವ್ರಿಗೆ ಅಲ್ಲಿಗೆ ಮುಗಿಸ್ಬಿಡ್ತಾರೆ. ಅದನ್ನ ಒಂದು ಕಮ್ಯುನಿಟಿಗೆ, ಒಂದು ಜಾತಿಗೆ, ಒಂದು ಆ, ಒಂದು ಮತಿಗೆ ತಂದು ಹಚ್ಚೋದಿಲ್ಲ ಅದನ್ನ. ಈಗ ಅವನವ್ರ ವೈಯಕ್ತಿಕ ಇದೆ, ಅವ್ರವ್ರ ಬಗೆಹರಿಸ್ಕೊಳ್ಳ. ಅವರು ಮುಸ್ಲಿಂ ಹಿಂದೂನೇ ಜಗಳ ಆಡ್ಲಿ ಅಥವಾ ಹಿಂದೂ ಹುಡುಗ ಮುಸ್ಲಿಂ ಹೊಡೆ ಹೊಡಿಲಿ, ಈಗ ಅದನ್ನ ಜಾತಿ ಜಾತಿಗಳ ಮಧ್ಯೆ ಅದು ಎಂದೂ ಜಗಳ ಆದ ಉದಾಹರಣೆ ಇಲ್ಲ ಇಲ್ಲಿ. ಅದೇನಿದೆ ಅವನವ್ರ ವೈಯಕ್ತಿಕ ಇದೆ ಅಂತ ಬಿಡ್ತಾರೆ ಅವ್ರು. ಅದೇ ಇದೇ ಇಶ್ಯೂ ಏನಾದ್ರು ಬಿಜಾಪುರ್ ಬಿಟ್ಟು ಬೇರೆ ಕಡೆ ಏನಾದ್ರು ಆಯ್ತಂತಂದ್ರ ಅದಕ್ಕೊಂದು ಬೇರೆ ಬಣ್ಣನೇ ಕೊಡ್ತಾರೆ. ಬರೋಬರ್. ಎಲ್ಲರೂ ಎಲ್ಲರೂ ಅತ್ಯಂತ ಶಾಂತ ರೀತಿಯಿಂದ ಎಲ್ಲರೂ ಕೂಡಿ ಹಬ್ಬ ಮಾಡಿ, ಯಾರಿಗೆ ಇಷ್ಟ ಇದೆ ಅವ್ರು ಬಣ್ಣ ಹಾಕ್ರಪ್ಪ. ಅವ್ರು ಹಿಂದೂನೇ ಇರ್ಲಿ, ಮುಸ್ಲಿಮೇ ಇರ್ಲಿ, ಬೇರೆ ಜಾತಿಯವ್ರು ಇರ್ಲಿ, ಯಾರೇ ಇರ್ಲಿ, ಯಾರೇ ಧರ್ಮದವ್ರು ಇರ್ಲಿ, ಅವ್ನಿಗೆ ಇಷ್ಟ ಇದೆ ನಿಮ್ ಜೊತೆ ಬಣ್ಣ ಆಡಕ್ ಅವ್ನು ಪ್ರೀತಿಯಿಂದ ಬರ್ತಾನಂತಂದ್ರ ಅವ್ನ ಜೊತೆ ಬಣ್ಣ ಆಡ್ತಾರೆ. ಇಲ್ಲ ನನಗೆ ಇಷ್ಟ ಇಲ್ಲ, ನಾನು ಕೆಲವು ಮಂದಿ ಮುಸ್ಲಿಮ್ಸೇ ನಾವು ಬಣ್ಣ ಆಡೋದಿಲ್ಲ ಅಂತಲ್ಲ, ಹಿಂದೂ ಆಡೋದಿಲ್ಲ, ನಮ್ಗೆ ಅವರು ಬೇಡ ಅಂತಾರೆ. ಕೆಲವು ಮಂದಿ ಯಾವ್ದೋ ಎಕ್ಸಾಮ್ಸ್ ಇರುತ್ತೆ, ಯಾರೋ ಆಫೀಸ್ಗೆ ಹೋಗ್ಬೇಕಾಗಿರ್ತೈತಿ, ಬೇರೆ ಎಲ್ಲೋ ಕೆಲ್ಸಕ್ಕೆ ಹೋಗ್ಬೇಕಾಗ್ತೈತಿ, ಹಬ್ಬಕ್ಕೆ ಹೋಗ್ಬೇಕಾಗ್ತೈತಿ, ಊರಿಗೆ ಹೋಗ್ಬೇಕಾಗ್ತೈತಿ, ಅವ್ರು ನಮಗೂ ಬೇಡ ಅಂತಿರ್ತಾರ. ಸೊ ಅಂತವ್ರಿಗೆ ಬಿಟ್ಬಿಡಿ. ಬಹುಶಃ ಯಾರ ಮೇಲೆ ಬಣ್ಣ ಹಾಕೋದ್ ಬೇಡ. ನಾವು ಬಣ್ಣ ಆಡೋದು ಯಾಕೆ, ಹಬ್ಬ ಮಾಡೋದು ಯಾಕಂದ್ರೆ ನಾವು ಖುಷಿಯಾಗಿರ್ಬೇಕು, ಎಲ್ಲಾರು ಸೇರಿ ಹಬ್ಬ ಮಾಡೋ ಉದ್ದೇಶ ಇರೋದು ಎಲ್ಲಾರು ಖುಷಿಯಾಗಿ ಎಲ್ಲಾರು ಆಚರಿಸೋ ಒಂದು ಉದ್ದೇಶ ಇರೋದು. ಬಹುಶಃ ಯಾರಿಗೂ ಹಾಕೋದ್ ಬೇಡ. ಹೌದು, ಅಲ್ಲಿ ಯಾರಿಗೂ ಒತ್ತಾಯಪೂರ್ವಕವಾಗಿ ಯಾರ ಮೇಲೆ ಬಣ್ಣ ಹಾಕಕ್ ಹೋಗ್ಬೇಡಿ. ಆಮೇಲೆ ಆಲ್ಮೋಸ್ಟ್ ಎಲ್ಲಾ ಸಿಟಿಯಾಗ ಎಲ್ಲಾ ಕಡೆ ಇವೆಂಟ್ಸ್ ಮಾಡಕತ್ತಿದ್ದಾರೆ. ನಿಮ್ಮ ಎಲ್ಲಾ ಕಡೆ ಇವೆಂಟ್ಸ್ ಮಾಡಕತ್ತಿದಾರ. ಹುಡುಗರು ಎಲ್ಲ ಹೋಗಿ ಒಂದ ಇವೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ಬಿಡಿ.
ಟೆಂತ್ ಎಕ್ಸಾಮ್ ಅದಾವ, ಮತ್ತು ಅವರು ಮಕ್ಕಳು.
ವಾಪಸ್ ಸ್ವಲ್ಪ ಸರ್,
ಹಾ, ಟ್ವೆಂಟಿ ಫಿಫ್ತ್ಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ ಎಕ್ಸಾಮ್.
ಹಾಂ,
ಸ್ವಲ್ಪ ಬಡವಿ ಕಡಿಮೆ ಮಾಡಬೇಕು.
ಏನು ಹೌದೌದು, ನೀರಿನ ಸ್ವಲ್ಪ ಕ- ಇದಿದೆ, ಕೊರತೆ ಇದೆ.
ವಾಪಸ್ ಸ್ವಲ್ಪ ಕಡಿಮೆ ಮಾಡ್ಬೇಕು ನೀರಿನ ಸಮಸ್ಯೆ ಭಾಳ ಸರ್. ನೋಡ್ರಿ, ನೀರು ಬಿಟ್ಟು ಇನ್ನೂ ಒಂದು ತಿಂಗಳು ಮಹಾರಾಷ್ಟ್ರದವ್ರು ನೀರು ಕೊಡ್ಲಿಕ್ಕೆ ಭಾಳ ಸಮಸ್ಯೆ ಐತೆ ಸರ್.
ಹ್ಮ್ ಹ್ಮ್
ಮತ್ತೆ
ಹೌದು.
ಅದು ಈ ವಾರ್ಡ್ ಮೆಂಬರ್ಗಳು ನೀವು ಮೇಂಟೈನ್ ಮಾಡೋ, ಪೊಲೀಸ್ ಟೈಮ್ ನೀರು ಕಡಿಮೆ ಮಾಡತ್ತೆ, ಅವ್ರು ಯಾಕೆ ಮಾಡ್ತಾರೆ?
ಒಂದು ತಿಂಗಳು ಅವ್ರು ವ್ಯವಸ್ಥೆ ಹೇಳ್ತಾರೆ ಸರ್, ರಿಕ್ವೆಸ್ಟ್ ಮಾಡಿ
ಅವ್ರು ಅವ್ರ ಅವ್ರ ಕಡೆ ಏನು ನಾವೇ ಹೇಳ್ಬೇಕು.
ಅವ್ರು ಹೇಳ್ಬೋದು, ಅವ್ರು ಕಾಯ್ದೆ ಮಾಡಕ್ ಸರ್ ಹಾಕ್ಬಾರ್ದ.
ಯಾವ ಯಾವ ಬಣ್ಣ ಹಾಕ್ರಿ, ಯಾವ ಬಣ್ಣ ಹಾಕ್ರಿ,
ನೀವೆಲ್ಲ ಹುಡುಗರಿಗೆಲ್ಲ ಹೇಳ್ಬಿಡಿ,
ಹಾಂ,
ಯಾವ ಬಣ್ಣ ಸರ್, ಯಾವ ಬಣ್ಣ ಹಾಕ್ರಿ ಸರ್.
ಸ್ವಲ್ಪ ಜಾಸ್ತಿ ಇದು ಮಾಡೋದು ಬೇಡ.
ಅದೇ ನಾವು ನೀವು ಹೇಳ್ಬೇಕ್ರಿ ಅದು.
ನೀವು ಹೇಳ್ರಿ.
ನಾವು ಮಾಡಕತ್ತಿಲ್ಲ ಸರ್, ಬರೀ ನ್ಯಾಯ ಅಷ್ಟೇ ಮಾಡ್ತೀವಿ, ನ್ಯಾಯ ಅಷ್ಟೇ ಮಾಡ್ತೀವಿ ನಾವು. ನಾವು ಸಾಲಿ ಬಂದು ಶಿವ ಸ್ಕೂಲ್ ಮಾಡ್ತೀವಿ ಸರ್, ಮೂರು ವರ್ಷ ಮಾಡಿವಿ ಸರ್.
ಹ್ಮ್ ಹ್ಮ್
ಡಿ ಜಿಗೆ ಇನ್ಚಾರ್ಜ್ ಮಾಡ್ತೀವಿ, ಈ ಸಲ ಮಾಡಕತ್ತೀವಿ.
ನಮ್ದು ಹಲಿಗೆ ಹಬ್ಬ ಅಂತ ಇರ್ತೈತಿ ಸರ್, ನಿಮ್ದೆಲ್ಲ ಶಿವ ಸರ್.
ಅದಕ್ಕೆ ಹಬ್ಬ ಮಾಡ್ರಿ, ಏನ್ ತೊಂದ್ರೆ ಇಲ್ಲ. ಅವ್ರ ಕಾರ್ಯಕ್ರಮಗಳಿಗೆ, ಮದುವೆ ಸಮಾರಂಭಗಳಿಗೆ ನೀವು ಪರ್ಮಿಷನ್ ತಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಏನಾಗ್ತೈತಿ, ಮದುವೆ ಕಾರ್ಯಕ್ರಮದಾಗ ಧಾರ್ಮಿಕ ಕಾರ್ಯಕ್ರಮ ಯಾವ ರಾಜಕೀಯ ವ್ಯಕ್ತಿ ಬಂದು ಭಾಷಣ ಮಾಡಿದಂತಂದ್ರ
ಹಾ, ಅಲ್ಲಿ ಸಮಸ್ಯೆ.
ಈಗ ಅದು ನಾನೇ ಆಯೋಜನೆ ಮಾಡ್ತೀನಿ, Belongs to party.
ಎಸ್ ಹಾ S, ಏನ ಮುಗೀತು. ಇಡೀ ಅಷ್ಟು ಮಂದಿಗೆ ಮದುವೆನ ಕ್ಯಾನ್ಸಲ್ ಮಾಡ್ಬೇಕಾಗ್ಬಿಡ್ತದೆ.
ಕ್ಯಾನ್ಸಲ್ ಆಯ್ತು.
ಸೊ ಅದಕ್ಕೆ ಸ್ವಲ್ಪ ಹುಷಾರಾಗಿ ಇದು ಮಾಡ್ಬೇಕು. ಸೊ ಈ ನೀರನ್ನ ನೀವು ಕಡಿಮೆ ಯೂಸ್ ಮಾಡ್ಬೇಕು, ಅದನ್ನೆಲ್ಲರಿಗೂ ತಿಳುವಳಿಕೆ ಹೇಳಿ. ಅದು ಅದು ನಮ್ಗ ಸ್ವಂತ ತಿಳುವಳಿಕೆ ಬರುವವರೆಗೂ ಅದು ಇನ್ನೊಬ್ರಿಗೆ ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ಅದು ನನಗೆ ಗೊತ್ತಾಗ್ಬೇಕು, ಅದನ್ನ ನೀರನ್ನ ಕಡಿಮೆ ಯೂಸ್ ಮಾಡ್ಬೇಕು, ಲೈಟ್ನ ಯಾವಾಗ ಯೂಸ್ ಮಾಡ್ಬೇಕು ಅವಾಗೇ ಮಾಡ್ಬೇಕು.
ಮತ್ತು ಸರ್ ಸರ್ ಇಲ್ಲಿ ಗಲಾಟೆ ಆಗುವಂಥ ಪ್ರಶ್ನೆನೇ ಬರೋದಿಲ್ಲ,
ಯೂಸ್
ಕರ್ನಾಟಕ ಆಗಿದೆ ಸರ್.
ಎಂದೂ ಆಗೇ ಇಲ್ಲ. ಇಲ್ಲಿ ಈ ಹಬ್ಬದ ಹೋಳಿ ಹಬ್ಬದಾಗಂತೂ ಯಾವ ಕಾಲಕ್ಕೂ ಆಗಿಲ್ಲ.
ಎಂದೂ ಆಗಿಲ್ಲ.
ಮೂರು ನಾಲ್ಕು ವರ್ಷ ಮಾಡು ಸರ್, ಇನ್ನೂ ಗಲಾಟೆ ಆಗಿಲ್ಲ.
ಇಲ್ಲಿ ಇಲ್ಲಿ ಹೆಂಗಿತ್ತಂದ್ರೆ ಎಲ್ಲ ಹಿಂದೂ ಮುಸಲ್ಮಾನ್ ಒಬ್ರು ಕೂಡ ಹಬ್ಬ ಆಚರಣೆ ಮಾಡ್ತಿದ್ರು ಅವಾಗ ಕೆಲವೊಂದು ಟೈಮ್.
ಎಲ್ಲ ಕೂಡಿ ಆಡ್ತಾರೆ ಇಲ್ಲಿ. ಹೌದು
ಚಾರ್ ಪಾಂಚ್ ಮಂದಿ ಬಿದ್ದಿತ್ತು ಅಷ್ಟೇ.
ಮತ್ತು ನಾವು ನಾವೇ ಹುಡ್ಕ್ಯಾಡಿ ಹಚ್ತಿದ್ದೆವು, ಮುಸಲ್ರಿಗೆ ಬಣ್ಣ ಹಚ್ತಿದ್ರು, ಪ್ರಶ್ನೆ ಇಲ್ಲ ಕೇಳ್ರಿ ಹುಡ್ಕ್ಯಾಡಿ.
ಹೌದು ಹೌದು.
ಅವ ಅವರು ಹಂಗೆ ಹಚ್ತಾರೆ, ಅವರು ನಮ್ಮ ಜೊತೆನೇ ಬರ್ತಾರೆ.
ಹಾಂ ಸರ್, ನಾವು ಯಾವಾಗಾದ್ರೂ
ಹಾಂ, ಹಬ್ಬ ಅವರು ರಂಜಾನ್ ಇರ್ಬೋದು, ನಮ್ಮ ಹೋಳಿ ಹಬ್ಬ ಎಲ್ಲ ಕೂಡಿ ಬಂದಿರೋದು ಅವಾಗ ಕೂಡಿ ಬಂದವ್ರಿ, ಏ ಪ್ರಶ್ನೆ ಇಲ್ಲ. ಅವೇನು ಎಲ್ಲ ಸ್ವಲ್ಪ ಕಾಮನ್ ಆಗ್ಯದ.
ಇಲ್ಲ, ಬೆಳಗಾವ್ದಾಗ ರೀ ನಾ ಇದೇ ಉದಾಹರಣೆ ಕೊಟ್ಟಿರ್ತೀನಿ ಎಲ್ಲ ಕಡೆ. ನೀವು ನಮ್ಮ ಬಿಜಾಪುರ ಬರ್ರಪ್ಪ ಅಂತೀನಿ ನಾನು ಅವ್ರಿಗೆ. ನಮ್ಮ ಬಿಜಾಪುರದಾಗ ಹೆಂಗ್ ಹಬ್ಬ ಮಾಡ್ತಾರೆ, ಎಸ್, ಬಿಜಾಪುರದಾಗ ಬೇರೆ ಇದೆ, ಅಲ್ಲಿ ನಿಮ್ಗಿಂತ ಜಾಸ್ತಿ ಪಾಪ್ಯುಲೇಷನ್ ಇದೆ.
ಮತ್ತು ಇಡೀ ದೇಶ ಒಳಗೆ ಒಂದು ಬ್ಯಾರೆ ಇದ್ರೆ ಬಿಜಾಪುರ ಒಂದು ಬ್ಯಾರೆ ಇರ್ತದೆ. ಹೌದು.
ಆಮೇಲೆ ನೀವು ಯಾವ್ದು ನಮ್ದು ಹೋಲಿ ನೋಡ್ರಿ, ಅಲ್ಲಿ ಎಲ್ಲ ಮಿಕ್ಸ್ಡ್ ಇರ್ತಾರೆ ಎಲ್ಲ. ಈ ರಂಜಾನ್ದಾಗೆ ಬಕ್ರೀದ್ದಾಗ ಅವ್ರ ಮನೆಗೆ ಊಟಕ್ಕೆ ಹೋಗೋರು ಜಾಸ್ತಿ ಹಿಂದೂಗಳೇ.
ಪಾಳೆ ಸಿಗುದಿಲ್ಲ ಅವ್ರು ಹಂಗಾಯ್ತು.
ಮತ್ತೆ
ನಮ್ಮ ಓನ್ ಸುಂದರ
ಒಬ್ಬೊಬ್ಬರು ಹತ್ತತ್ತು ಮನಿ ಹೋಗುದಿರ್ತದ.
ಹೌದು. ಸೊ ಎಲ್ಲಾರು ಚೆನ್ನಾಗಿ ಮಾಡಿ ಆದಷ್ಟು ಹುಡುಗರಿಗೆ ಟ್ರಿಬಲ್ ಸೀಟ್ ಎಲ್ಲ ಹೋಗ್ತಿರ್ತಾರಪ್ಪ, ಎಲ್ಲ ಟ್ರಿಬಲ್ ಸೀಟ್ ಎಲ್ಲ ಹೋಗ್ತಿರ್ತಾರ, ವಿದೌಟ್ ಲೈಸೆನ್ಸ್ ಹೋಗ್ತಿರ್ತಾರ.
ಹಾಂ,
ಅಂತ ಒಂದ್ ಸ್ವಲ್ಪ ಅವಾಯ್ಡ್ ಮಾಡಿ ಆ ದಿನ ನಾವು.
ಯಾಕಂದ್ರ ಅವತ್ತ ತ್ರಿಬಲ್ ಸೀಟ್ ಅವತ್ತ ಯಾರೇ ಸ್ವಲ್ಪ ಎಣ್ಣೆ ಗಿಣ್ಣಿ ಹೊಡೆದು
ಹ್ಮ್
ನೀವು ಏನ್ ಮಾಡ್ತೀರಿ ಸರ್, ದಾರು ಅಂಗಡಿ ಬಂದ್ ಮಾಡ್ತೀರಿ, ಹಿಂದಿನ ಬಾಗಿಲು ಕೊಟ್ಟಿರ್ತಾರ
ಹೋದ್ರಂದ್ರ ಸಮಸ್ಯೆ ಸರ ಒಂದು
ಎಸ್ ಎಸ್
ಅವತ್ತು ಎಕ್ಸೈಸ್ ಅವ್ರು ಹೇಳ್ತಾರ, ಅದು ನಡೀಲಿ, ಅದು ಅದಕ್ಕೇನು ಮಾಡಕ್ಕೆ
ಅದು ಆಮೇಲೆ
ಮತ್ತೆ
ಸಾಧ್ಯ ಇಲ್ಲ.
ಕೆಲವು ಮಂದಿ
ಕುಡಿದು ಗಿಡದು ಹೋಗಿ ಆಕ್ಸಿಡೆಂಟ್ ಆಗಿ ಸಾಯ್ ಸತ್ತೋದ್ರ ಅವ್ರ ತಂದೆ ತಾಯಿ ಸಮಸ್ಯೆ.
ಶರಣು ಎಕ್ಸೈಸ್ ಐತೆ, ಶರಣು ಶರಣು ಕಟ್ಟದ
ಆಮೇಲೆ ಇವರು ಸ್ಟಾಕ್ ಮಾಡಿಬಿಟ್ಟಿರ್ತಾರೆ ಕೆಲವು ಮಂದಿ.
ಹಾ, ಅಡ್ವಾನ್ಸ್ ತೊಗೊಂಡ್ಬಿಡ್ತಾರ.
ಆಮೇಲೆ ಇನ್ನೊಂದು ಏನಾಗ್ತೈತ್ರಿ, ಈ ಹೋಳಿ ಮತ್ತು ರಂಗ ಪಂಚಮಿ ಅಂದ ತಕ್ಷಣ ಕುಡಿಯೋರಂತ ಒಂದ್ ಕಡೆ ಕುಡಿದು ಪಾರ್ಟಿ ಮಾಡಿ ಗಲಾಟೆ ಮಾಡೋದು.
ಹಾ, ಪಾರ್ಟಿ ಮಾಡೋದು
ಅದು ಹೆಂಗ್ ಕುಡಿತಾರ ಅಂದ್ರೆ ಲಿಮಿಟ್ಲೆಸ್ ಸಾಯಂಕಾಲ ತನಕ ಕುಡಿಬೇಕು. ಕುಡಿಯೋದ್ರಿಂದ ಒಂದ್ ಏನಾಗ್ತೈತಿ, ಆಮೇಲೆ ಕುಡಿದು ಡ್ಯಾನ್ಸ್ ಮಾಡ್ತಾರೆ ನೀವು.
ಹಾಂ,
ನೀವು ಎಂದೂ ಒಂದ್ ಸ್ವಲ್ಪ ವಾಕಿಂಗ್ ಮಾಡಿ ಗೊತ್ತಿರೋದಿಲ್ರಿ, ರನ್ನಿಂಗ್ ಮಾಡಿ ಗೊತ್ತಿರೋದಿಲ್ಲ, ಡ್ರಿಂಕ್ಸ್ ಮಾಡ್ತಾರಲ್ಲ ಅವತ್ತು ಡೈರೆಕ್ಟ್ ಡ್ಯಾನ್ಸ್ ಮಾಡಕ್ ಕುಂತಾರಲ್ಲ, ಅದು ಬಾಡಿಗೆ ಡಿಹೈಡ್ರೇಟ್ ಆಗ್ಬಿಡ್ತೈತ್ರಿ, ಬಾಡಿಗೆ ನೀರಿನ ಅಂಶ ಕಮ್ಮಿ ಆಗುತ್ತೆ.
ಅವತ್ತೇ ಡೈರೆಕ್ಟ್ ಡ್ಯಾನ್ಸ್ ಮಾಡ್ತಾರೆ. ಸರಿ,
ಸೊ ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಈಗ ಮೊನ್ನೆ ನೋಡ್ರಿ, ಇದ್ರಾಗ ಎಲ್ಲಿ ನಮ್ಮ ರಾಜಸ್ಥಾನದಾಗೆಲ್ಲ ಈ ಮತ್ತು ಗುಜರಾತ್ನಾಗ ಈಗ ನಮ್ಮ ದಸರಾ ಟೈಮಲ್ಲಿ ಗಾಬರ ಆಡೋ ಟೈಮ್ನಾಗ ಒಂದು ಇಪ್ಪತ್ತೈದು ಜನ ಸತ್ತಾರ.
ಹಾಂ,
ಗರ್ಭ ಗರ್ಭ
ಗರ್ಭ ಆಡ್ಬೇಕಾದ್ರೆ ಗರ್ಭ ಆಡ್ಬೇಕಾದ್ರೆ ಅವು ಕೋಲಾಟ ಆಡ್ಬೇಕಾದ್ರೆ ಸತ್ತಾರ.
ಗುಜರಾತ್ ಆಗಿ ಲಾಸ್ಟ್.
ಇದೇ ರೀಸನ್ ಕುಣಿ ಬದಲಾಗ
ಹೌದು, ಅದು ರೂಢ ಇರಂಗಿಲ್ಲ ಸರ್.
ಒಂದು ಅರ್ಧ ತಾಸು ತಾಸು ಮಾಡ್ಬೋದು ಸರ್, ಒಂದು ನಾಲ್ಕೈದು ತಾಸು ಮಾಡೋಣ ಅದು.
ಹ್ಮ್ ಸೊ ಡಿಹೈಡ್ರೇಷನ್ ಆಗಿ ಅಟ್ಯಾಕ್ ಆಗಿ ಸತ್ತು ಹೋಗ್ತಾರೆ. ಯಾರೋ ಒಬ್ಬರು ವಕೀಲರು ಇನ್ಸಿಡೆಂಟ್ ಆಗೋದು ಬೇಡ. ಯಾಕಂತಂದ್ರ ಒಂದ್ ಮನ್ಯಾಗ ಅಂತ ಇನ್ಸಿಡೆಂಟ್ ಆಯ್ತಂದ್ರ ಲೈಫ್ ಲಾಂಗ್ ಅವ್ರು ಹೋಲಿ ಮಾಡೋದಿಲ್ಲ.
ಮಾಡಂಗಿಲ್ಲ,
ಪೊಲೀಸರು ಹೇಳಿದ್ರೆ ತಡೆಯಕ್ಕೆ ಸಾಧ್ಯ
ಹಾ, ಹೌದಿಲ್ಲ. ಅಂತ ಟೈಮ್ನಾಗ ಏನಾದ್ರೂ ಒಂದು ಇನ್ಸಿಡೆಂಟ್ ಆಯ್ತಂತಂದ್ರೆ
ಇನ್ಸಿಡೆಂಟ್.
ಅದು ಉಳಿರ್ತದೆ ಟೈಮ್.
ಬೆಳಗಾವ್ನಾಗ ಏನಾಗ್ಬಿಡ್ತ್ರಿ, ಅಲ್ಲಿ ಆ ಗಣಪತಿ ಎಲ್ಲ ಪಾಪ ಭಾರಿ ವಿಜೃಂಭಣೆಯಿಂದ ತಗೊಂಡ್ಬರಾಕತ್ತಾರ, ಗಣಪತಿ ಹೈಟ್ ಇದೆ, ಆ ತಂತಿ ತೆಗ್ಯಾಕ ಹೋದ್ರು ನಾಲ್ಕು ಹುಡುಗರು.
ಈಗ ಅವ್ರ ಮನ್ಯಾಗ ಗಣಪತಿ ಹೆಂಗ ಆಚರಣೆ ಮಾಡ್ತಾರೆ?
ಲೈಫ್ ಟೈಮ್ದಾಗ ಗಣಪತಿ ಹಬ್ಬ ಅಂದ್ರೆ ಅವ್ರಿಗೆ ಶೋಕಾಚರಣೆ ಅಂತ.
ಗಣಪತಿ ಒಂದ್ಸಲ ಬಂದಾಗ ಹುಡುಗರು ನೆನಪಾಗ್ತಾವೆಲ್ಲ. ಸೊ ಅದಕ್ಕೆ ನಾವೆಲ್ಲರಿಗೂ ಹೇಳೋದು, ಈ ಹಬ್ಬನಾಗ ಏನು ಯಾವುದೇ ಬ್ಯಾಡ್ ಇನ್ಸಿಡೆಂಟ್ ಆಗ್ಲಾರ್ದಂಗೆ ನೋಡ್ಕೊ. ಟ್ರಿಪಲ್ ಸೀಟ್ ಹೋಗೋದು, ಶೋ ಆಫ್ ಮಾಡೋದು, ಯಾರಿಗೆ ಶೋ ಮಾಡ್ತೀರಿ ಅಂತಂದ್ರೆ ಯಾರು ನೋಡ್ತಾರೆ? ಎಲ್ಲರೂ ಬಯತಾರೆ. ಟ್ರಿಪಲ್ ಸೀಟ್ ಹೋಗೋರು ಹುಡುಗರಿಗೆ ನೀವು ಹೆಂಗ್ ಹುಡುಗರು ಇದೆಯಲ್ಲ, ನೀವು ಹೋಗಿ ಹೋದ್ರಪ್ಪ ಮನ್ಯಾಗ ಅವ್ರು ಏನ್ ತಿಳ್ಕೊಂತಾರ? ಫಾಸ್ಟ್ ಹೋದ್ರ ಅಥವಾ ವೀಲಿ ಮಾಡಿದ್ರ ಅಥವಾ ಭಾರಿ ಸ್ಪೀಡ್ ಹೋಗಿ ನಾಟಕ ಮಾಡ್ಕೊಂಡು ಹೋದ್ರೆ ಯಾರು ನಮ್ಮನ್ನ ನೋಡಿ ಇಷ್ಟಪಡ್ತಾರ ಅಂತ ನೀವು ತಿಳ್ಕೊಂಡಿರ್ತಾರೆ.
ಸರ್, ಸತ್ತು ಹೋಗ್ಯಾರ ಸರ್, ಎಲ್ಲ ಮನಿ ದೀಪ.
ಸತ್ತು ಹೋಗ್ಯಾರ, ಯಾರು ಇಷ್ಟಪಡೋದಿಲ್ಲ. ನೀವು ಸ್ಲೋ ಹೋದ್ರೆ ನೋಡ್ತಾರೆ, ಅಟ್ಲೀಸ್ಟ್ ಈ ಗಾಡಿ ಮೇಲೆ ಯಾವ ಹೋದಂತ ಹೇಳಿ. ಅದನ್ನ ಬಿಟ್ಟು ನೀವು ಫಾಸ್ಟ್ ಹೋದ್ರಿ ಅಂತಂದ್ರ ಆ ಗಾಡಿ ಮೇಲೆ ಯಾವ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.